ಲೋಕಸಭಾ ಚುನಾವಣೆಗೆ ನಿಮ್ಮ ಹೆಸರು ಕೂಡ ತುಮಕೂರು ಲೋಕಸಭಾ ಚುನಾವಣೆಗೆ ಮುನ್ನೆಲೆಗೆ ಬಂದಿರತಕ್ಕಂಥದ್ದು, ಏನು ಹೇಳ್ತೀರಾ?
ನನ್ನ ಹೆಸರು ಬಂದಿದ್ದಕ್ಕೆ ಅದಕ್ಕೆ ಸ್ವಾಗತಾರ್ಹ. ಆದರೆ ನಾನು ಆಸ್ಪಿರೆಂಟ್ ಅಲ್ಲ.
DK Shivakumar ಕೂಡ ಖುದ್ದು ಸರ್ವೆ ಮಾಡಿಸಿರ್ತಕ್ಕಂಥದ್ದು, ನಿಮ್ಮ ಶ್ರೀನಿವಾಸ್, ಶಾಸಕ ಶ್ರೀನಿವಾಸ್ ಅವ್ರಿಗೆ ಫೋನ್ ಮಾಡಿ ನಿಲ್ಲಿಸ್ರಿ ಅಂತ ಹೇಳಿರ್ತಕ್ಕಂಥದ್ದು ನಿಮಗೂ ಕೂಡ ಬಂದಿದೆ ಅನ್ನೋ ಒಂದು ಮಾಹಿತಿ.
ಅವರು ಸಾಕಷ್ಟು ಸಲ ಮಾತಾಡಿದ್ದಾರೆ, ಚರ್ಚೆ ಆಗಿದೆ ಅಂತ ಅಂದ್ಕೊತೀನಿ. ಬಟ್ ನನ್ನ ಹತ್ರ ನಮ್ಮ ಮನೆಯವರು ಡಿಸ್ಕಷನ್ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂದರೆ ನಾನು ಆಸ್ಪಿರೆಂಟ್ ಅಲ್ಲ ಅಂತ ಅವ್ರಿಗೂ ಗೊತ್ತು, ಅವ್ರಿಗೂ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಯಾಕೆಂದರೆ ಅವರೇ ಪಾಪ ಬೇರೆ ಲೀಡರ್ಸ್ಗೆ ಕೊಡಿಸ್ಬೇಕು ಅಂತ ಅವರೇ ಹೋರಾಟ ಮಾಡುವಾಗ ನನ್ನ ಹೆಂಡ್ತಿ ಕೊಡಿ ಅಂತ ಕೇಳೋದ್ರಲ್ಲಿ ನ್ಯಾಯ ಇಲ್ಲ ಅಂತ ಅವ್ರಿಗೂ ಗೊತ್ತು. ಹಾಗಾಗಿ ಮನೇಲಿ ಯಾವುದೇ ಡಿಸ್ಕಷನ್ ನಮ್ಗೆ ಇದುವರೆಗೂ ಇವತ್ತುವರೆಗೂ ಈ ಕ್ಷಣದವರೆಗೂ ಮನೇಲಿ ಯಾವುದೂ ಡಿಸ್ಕಷನ್ಸ್ ನಡೆದಿಲ್ಲ. ಬಟ್ ಅವ್ರ ಹತ್ರ ಡಿಸ್ಕಷನ್ಸ್ ನಡೀತಾ ಇದೆ ಅಂತ ನನಗೆ ಗೊತ್ತು. ಯಾರ ಕಡೆಯಿಂದ ಅಂದರೆ ಇದು ಪಾವಗಡ ವೆಂಕಟೇಶ್ ಸರು ಬಂದಾಗ ಅವ್ರ ಖುಷಿಗೆ ಪಾಪ ಎಷ್ಟು ಚಿಕ್ಕ ಮಕ್ಳ ಥರ ಓಡಿ ಬಂದು ಅಕ್ಕ ಹಿಂಗಾಯ್ತು ನೆನ್ನೆ DKಶಿ ಸರ್ ಹಿಂಗಂದರು ಅಂತ ಹೇಳ್ತಿದ್ರು. ಆಮೇಲೆ ಗೌರಿಶಂಕರ್ ಸರು ಮತ್ತು ರಂಗನಾಥ್ ಸರು ಆಮೇಲೆ DK Suresh ಸರು ಇವರೆಲ್ಲ ಪ್ರೆಷರ್ ಮಾಡ್ತಿರೋದು ನನಗೆ ಗೊತ್ತು. ಬಟ್ ನಮ್ಮನೇಲಿ ಯಾವುದೂ ನಡೀತಾ ಇಲ್ಲ ಇದು. ಯಾಕೆಂದರೆ ಏನೋ ಹೊರಗಡೆ ಕೇಳ್ಕೊಂತಾರೆ ಬಿಡು, ಅದೇನೋ ನಮ್ಮವರೆಗೂ ಬರಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೀನಿ. ನಿನ್ನೆನೇ ನಾವು ಪೇಪರಲ್ಲಿ ನೋಡಿದಾಗ, ವಾಟ್ಸಪ್ಗಳಲ್ಲಿ ನೋಡಿದಾಗ ಏನಪ್ಪ ಇದು ಹಿಂಗೆ ಅಂತ ಅನ್ನಿಸ್ತು.
ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕರೆ ಮಾಡಿ ಮಹಿಳಾ ಒಂದು ವಿಚಾರವಾಗಿ ಸ್ಪರ್ಧೆ ಮಾಡಬೇಕು ಅಂತೇಳಿ ಧ್ವನಿ ಎತ್ತಿರ್ತಕ್ಕಂಥದ್ದು, ಮಾತುಕತೆ ಕೂಡ ನಡೆಸಿರ್ತಕ್ಕಂಥದ್ದು.
ಅದೇ ಮೊನ್ನೆ ಒಂದು ಫಂಕ್ಷನ್ಗೆಲ್ಲ ಬಂದಿದ್ರಲ್ಲ, ಆವಾಗ ಎಲ್ಲರೂ ನಮ್ಮನೆಯವ್ರಿಗೆ ಗಲಾಟೆ ಮಾಡಿದ್ದಾರೆ, ಯಾಕೆ ನಿಲ್ಲಿಸಲ್ಲ, ಯಾಕೆ ನೀನು ಕ್ಯಾಂಡಿಡೇಟ್ ಕೊಡಲ್ಲ ಅಂತೀಯ, ನಿನಗೆ ಅವ್ರು ಸಪೋರ್ಟ್ ಮಾಡಿಲ್ವ, ನೀನು ಯಾಕೆ ಅವ್ರಿಗೆ ಮಾಡಲ್ಲ ಅಂತ ಈ ಥರ ಪಾಪ ಅವ್ರನ್ನ ಛೇಡಿಸಿ ಗಲಾಟೆ ಮಾಡೋರೆ. ಇರ್ಬೋದು ಹಂಗಂತ ನನಗೆ ಇಂಟ್ರೆಸ್ಟ್ ಇಲ್ಲ ಅಕ್ಕ ಅಂದವ್ರೆ. ಇಲ್ಲ ನೀವು ನಿಲ್ಲಿಸಲೇಬೇಕು, ಯಾಕೆ ನಿಲ್ಲಿಸಲ್ಲ ಅಂತ ಗಲಾಟೆ ಮಾಡಿದ್ರು ಅಂತ ಬಂದು ಹೇಳಿದ್ರು.
ಯಾವುದೇ ಜನಪ್ರತಿನಿಧಿಗೂ ಕೂಡ ಅವರ ಪತ್ನಿಗೆ ಆಸೆ ಇದ್ದೇ ಇರ್ತೈತೆ, ಅವ್ರು ಹೋದಂಥ ಸಂದರ್ಭದಲ್ಲಿ ಅವ್ರ ಆದಿನಲ್ಲೇ ಹೋಗ್ಬೇಕು ಅಂತ. ಆಯಾಸೆ ನಿಮಗಿಲ್ವಾ ಅಂತ.
ಅವ್ರ ಹಾದಿಲೇ ಇದೀವಲ್ಲ ಈಗ.
ಅವರು ಕೂಡ ಜನಪ್ರತಿನಿಧಿ ಆಗಿದ್ದಾರೆ, ನೀವು ಕೂಡ ಜನಪ್ರತಿನಿಧಿ ಆಗಬೇಕು ಅನ್ನೋ.
ಈಗ ಮೇಡಮ್ ನಿಮಗೆ ಈಗ ಟಿಕೆಟ್ ಎಲ್ಲ ಬರ್ತಿದೆ ಅಂದರೆ ನಿಂತ್ಕೋಬೇಕು ಅಂತ ಒತ್ತಾಯ ಬರ್ತಿದೆ, ನಿಮ್ಗೆ ಹೆಂಗಿದೆ ನಿಮ್ಮ ಮನಸ್ಥಿತಿ?
ನನ್ನ ಮನಸ್ಥಿತಿಲಿ ತಟಸ್ಥ ನೀತಿ
ನೀವು ಅಲ್ಲಿ ನಿಮ್ಗೆ ಆಸಕ್ತಿ ಬರೋಂಥ ಆಸಕ್ತಿ ಇದೆ?
ಇಲ್ಲ, ಆ ಥರದ್ದೇನಿಲ್ಲ. ಯಾಕೆಂದರೆ ನಾವು ಈ ಎಲ್ಲ ಪವರ್ಸ್ ಎಲ್ಲ ನೋಡಿರೋರೆ. ಆಮೇಲೆ ಇದೇ ಮುದ್ದಹನುಮೇಗೌಡರು, ಆಮೇಲೆ MLC ಕಾಂತಣ್ಣವರು, ಪಾಪ ಯಾರಿರ್ಬೋದು ಎಲ್ಲ ನಮ್ಮದೇನೇ ಒಂದು ಇದ್ರೂ ಪಟ್ಟಂತ ಓಡಿ ಬರೋ ಮನೆ ಹತ್ರ ನಾವು ಫೋನ್ ಮಾಡಿದ ತಕ್ಷಣ ಓಡಿ ಬಂದು ನಿಮ್ದೇನೈತೆ ಹೇಳಿ ಮಾಡಿಕೊಡ್ತೀವಿ ಅನ್ನೋರು. ಈ ಎಲ್ಲನೂ ನಾವು ಆಗಲೇ ನೋಡಿಬಿಟ್ಬಿಟ್ಟಿದ್ದೀವಲ್ಲ. 25 ವರ್ಷದಿಂದ ರಾಜಕೀಯದಲ್ಲಿರೋದು ಎಲ್ಲ ಪವರ್ಸ್ನ ನೋಡಿರೋದ್ರಿಂದ ಅದೇನೂ ತಲೆಗತ್ತಲ್ಲ.
ಅಲ್ಲ, ಮಹಿಳಾ ಕೋಟದಲ್ಲಿ ಸಿಕ್ಕಿದ್ರೆ ಮಹಿಳಾ ಕೋಟ
ಮಹಿಳಾ ಕೋಟದಲ್ಲಿ ಅದು ಸಿಕ್ಕಿದ್ರೆ ಖುಷಿನೇ, ಅದು ನನಗೆ ಅಂತಿಲ್ಲ, ಯಾರಿಗೆ ಬೇಕಾದ್ರೂ ಸಿಗ್ಬೋದು. ಅದನ್ನು ನಾನು ಇಷ್ಟಪಡ್ತೀನಿ. ಮಹಿಳಾ ಕೋಟದಲ್ಲಿ ಕೊಟ್ಟರೆ ತುಂಬ ಖುಷಿ. ಅದು ನಾನೇ ಆಗಬೇಕು ಅಂತೇನಿಲ್ಲ, ಯಾರು ಬೇಕಾದ್ರೂ ಆಗ್ಬೋದು ಮಹಿಳೆಯರು.
ಈಗ ಈ ಮುದ್ದಹನುಮೇಗೌಡರನ್ನ ವಾಸು ಅವರೇ ಕರ್ಕೊಂಬಂದಿದ್ದು.
ಹ್ಞೂ
ಸೊ ನಿಮ್ಮ ಸ್ಪರ್ಧೆ ಅಂತ ಬಂದಾಗ ಮುದ್ದಹನುಮೇಗೌಡರಿಗೆ ಹಿನ್ನಡೆ ಆಗಲ್ವಾ?
ಹ್ಞೂ
ಕ್ಯಾಮ್ರಾ ನೋಡಿ ಮೇಡಮ್ ಈ ಕಡೆ.
ನನಗೆ ಅದಕ್ಕೆ ನಾವೆಲ್ಲ ಅದೊಂದು ನಾವು ಬೈಂಡಿಂಗ್ಸ್ಗೆ ಹಾಕತ್ತಿದ್ವಿ, ಬೇಡ ನಾವು ಹೋಗೋದು, ಅವ್ರನ್ನ ನಾವು ಕರ್ಕೊಂಡೋಗಿ ಮತ್ತು ಅವ್ರಿಗೆ ನೋವಾಗೋದು ಬೇಡ ಅಂತ. ಯಾಕೆಂದರೆ ಅವ್ರ ಮುದ್ದಹನುಮೇಗೌಡರ ಜೊತೆಗೆ ಈಗಾಗಲೇ ಪಕ್ಷದಲ್ಲಿ ದುಡ್ದಿರ್ತಕ್ಕಂಥ ಮತ್ತು ಸಂಘಟನೆ ಮಾಡ್ತಿರ್ತಕ್ಕಂಥ ನಿಖಿತ್ ರಾಜ್ ಮೌರ್ಯ ಅವರಿದ್ದಾರೆ, ಆಮೇಲೆ ನಮ್ಮ ಹಾಲಪ್ಪನವ್ರಿದ್ದಾರೆ, ಆಮೇಲೆ ನಮ್ಮ ಸಂಜಯ್ ಜಯಚಂದ್ರ ಅವರಿದ್ದಾರೆ, ನಮ್ಮ ಹಿರಿಯರಾದಂಥ ನಿಂಗಪ್ಪ ಅವರಿದ್ದಾರೆ. ಇವರೆಲ್ಲರನ್ನೂ ಮೀರಿ ನಾವು ಯಾಕೋ ಮುಂದೆ ಹೋಗೋದಷ್ಟು ಚೆನ್ನಾಗಿ ಕಾಣಲ್ಲ ಅನ್ಸಲ್ಲ.
ಅಲ್ಲ ಈಗ ಬಟ್ ಮಹಿಳಾ ಕೋಟ ಆದರೆ ಓಕೆ, ಮಹಿಳಾ ಕೋಟ ಆದರೆ
ಒಂದು ಪಕ್ಷ ಇದನ್ನೆಲ್ಲ ಮೀರಿ
ಮಹಿಳಾ ಕೋಟಾಗಿ ಎಲ್ಲರೂ ಆಕ್ಸೆಪ್ಟ್ ಮಾಡ್ಕೊಂಡ್ರೆ ಅವಾಗ ಬೇಕಾದ್ರೆ ನೋಡೋಣ. ನಮಗೆ ಖಂಡಿತ ಎಲ್ಲರನ್ನೂ ಮೀರಿ ಹೋಗ್ಬೇಕು ಅನ್ನೋದು ಯಾವುದೇ ಥರದಲ್ಲೂ ಮನಸ್ಥಿತಿಲಿ ನಾವಿಲ್ಲ.
ಮೇಡಮ್, ಈಗ ಹೈಕಮಾಂಡ್ ಒಂದು ಪಕ್ಷ ನಿಲ್ಲೇಬೇಕು ಅಂತೇಳಿ ಒತ್ತಡ ಹಾಕಿದ್ರೆ ಏನು ಮಾಡ್ತೀರಾ? ಯಾಕೆಂದರೆ ಈಗ ರಾಜ್ಯ ಹೈಕಮಾಂಡ್ ನಿಲ್ಲಬೇಕು ಅಂತ ನಿಮ್ಗೆ ಆಫರ್ ಕೊಟ್ಟಿರ್ತಕ್ಕಂಥದ್ದು, ಮೇಲಿಂದನೂ ಕೂಡ ಇಲ್ಲ ನಿಲ್ಲೇಬೇಕು ಅನ್ನೋ ಒಂದು ಮಾತು ಬಂತು ಅಂದರೆ ಅವಾಗ ಏನು ಮಾಡ್ತೀರಾ?
ನಮ್ಮ ಮನೆಯವ್ರ ಹತ್ರ ಡಿಸ್ಕಷನ್ ಮಾಡಬೇಕು.
ಅಲ್ಲ, ಹೈಕಮಾಂಡೇ ಹೇಳಿದ್ರು
ನಮ್ಮ ಮನೆಯವರು ನನಗೆ ಅವರೇ ಹೈಕಮಾಂಡ್ ಅಲ್ವಾ, ಅವ್ರಿಗೆ ಅವ್ರ ಹೈಕಮಾಂಡ್ ಇದ್ದರು, ನನಗೆ ಇವರೇ ಹೈಕಮಾಂಡ್ ಅಲ್ವಾ. ನಾನು ಇವ್ರ ಹತ್ರ ಡಿಸ್ಕಷನ್ ಮಾಡ್ಬೇಕು. ನಾವು ಇನ್ನೂ ಮನೇಲಿ ಅದು ಯಾವುದು ಡಿಸ್ಕಷನ್, ನಮ್ಮ ಮನೆಯವ್ರು ಏನು ಹೇಳಿದ್ರು ಮಾಡಲೇಬೇಕಲ್ಲ.
ಮನೆಯವ್ರು ಒಪ್ಪಿದ್ರೆ ಸ್ಪರ್ಧೆ ಮಾಡ್ತೀರಾ? ಅಲ್ಲ, ಮನೆಯವ್ರು ಒಪ್ಪಿದ್ರೆ ಸ್ಪರ್ಧೆ ಮಾಡ್ತೀರಾ?
ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಸಂಸ್ಕೃತಿ ನಡ್ಕೊಂಬಂದೈತೆ, ಗಂಡ ಏನು ಹೇಳಿದ್ರು ಕೇಳಬೇಕು ಅಂತ. ತಲೆ ಒಳಗಡೆ ನಾವು ಇದನ್ನು ಸಂವಿಧಾನ ಬರೀತಾರಲ್ಲ ಆ ಥರ ಬರ್ಕೊಂಬಿಟ್ಟಿದ್ದೀವಿ ನಾವು.
ಅಲ್ಲ, ಮನೆಯವ್ರು ಒಪ್ಪಿದ್ರೆ ವಾಸಣ್ಣವರು
ಮನೆಯವ್ರು ಒಪ್ಪಿದ್ರೆ ನೋಡೋಣ, ಅವತ್ತು ನೋಡೋಣ.
ಈಗ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಇದಾಗ್ತಾ ಇರುತ್ತೆ ಮೇಡಮ್, ನೀವು ಸ್ಪರ್ಧೆ ಮಾಡಿ ಅಂತೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಹ್ಞೂ ಚರ್ಚೆ ಆಗ್ತಾ ಇದೆ. ಅದಕ್ಕೆ ಅದು ಈಗ DKಶಿ ಸರ್ ಇದು ಹೇಳಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. ನೋಡೋಣ, ಸ್ವಲ್ಪ ಟೈಮ್ ಕೊಡಿ.
ನಿಮ್ಗೆ ವೈಯಕ್ತಿಕವಾಗಿ ಯಾರಾದರೂ ಅಪ್ರೋಚ್ ಮಾಡಿದ್ರ ಮೇಡಮ್? ಈಗ
ವೈಯಕ್ತಿಕವಾಗಿ ನನಗೆ ಹೇಳ್ತಾ ಇರೋದು ಅಂದರೆ ನಮ್ಮ MLAಗಳು ಹೇಳ್ತಾ ಇದ್ದಾರೆ. ಈಗ ನಮ್ಮ ವೆಂಕಟೇಶು ಅವ್ರಿಗೆ ತುಂಬ ಖುಷಿ, ಅಕ್ಕ ನೀನು ನಿಂತ್ಕೋಬೇಕು, ನಾವೆಲ್ಲ ಮಾತಾಡಿದ್ದೀವಿ, ಜಮೀರ್ ಸರ್ ಹಠ ಮಾಡ್ತಿದ್ದಾರೆ ಅಕ್ಕಂಗೆ ಕೊಡಬೇಕು ಅಂತ. ರಂಗನಾಥ್ ಅವರು ಮೊನ್ನೆ ಸಿಕ್ಕಿದ್ರು ಇದರಲ್ಲಿ ಕೈಗಿದು ನಮ್ಮದು KSRTCದು ಇದಕ್ಕೆ ಹೋದಾಗ, ಓಪನಿಂಗ್ ಇದಕ್ಕೆ ಹೋದಾಗ ಅವರು ಅಕ್ಕ ಅಕ್ಕ ನಾವೆಲ್ಲ ಮಾತಾಡಿದ್ದೀವಿ, ಇಲ್ಲ ಅನ್ಬೇಡ ಅಂದರು. ನೋಡೋಣ ಏನೇನಾಗುತ್ತೆ ಅಂತ. ಫಸ್ಟು ನಮ್ಮ ಪ್ರಿಫರೆನ್ಸು ಈ ದುಡ್ದಿರೋರಿಗೆ. ಪಾಪ ಭಾಳ ಹೋರಾಟ ಮಾಡ್ತಿದ್ದಾರೆ ಇವರು ಹಾಲಪ್ಪನವರು, ಎಷ್ಟು ಸಂಘಟನೆ ಮಾಡ್ಕೊಂಡು ಕುಂಚಿಟಿಗ ಸಮುದಾಯಕ್ಕೆ ಸೇರಿದವರು ಅವರು. ಸುಮಾರು ಒಂದು ವರ್ಷದಿಂದನೂ ಎಲೆಕ್ಷನ್ ಆದಾಗಿಂದನೂ ಒಂದೇ ಸಮ ಸಂಘಟನೆ ಮಾಡ್ಕೊಂಡು ಹೋರಾಡ್ತಾ ಇದ್ದಾರೆ. ನಿಕೇತ್ ರಾಜ್ ಮೌರ್ಯ ಎಲೆಕ್ಷನಲ್ಲಿ ಇಡೀ ರಾಜ್ಯ ಸುತ್ತಾಡಿದವರು, ಅವರು ಕುರುಬ ಸಮಾಜಕ್ಕೆ ಸೇರಿದಂಥವ್ರು. ಆಮೇಲೆ ಲಿಂಗಪ್ಪನವರು ಹಿರಿಯರು, ಅವ್ರಿಗೆಲ್ಲ ಆಗಲಿ ಫಸ್ಟ್, ಆಮೇಲೆ ನೋಡೋಣ ಏನಾಗುತ್ತೆ ಅಂತ. ನಮ್ಮದೇನು ಆಗಲೇಬೇಕು, ನಿಂತ್ಕೊಳ್ಳೇಬೇಕು ಅನ್ನೋದು ಯಾವುದೂ ಮನಸ್ಥಿತಿಲಿಲ್ಲ.
ಹೈಕಮಾಂಡ್ ಒಪ್ಪಿದ್ರೆ, ಈ ಮನೆ ಹೈಕಮಾಂಡ್ ಒಪ್ಪಿದ್ರೆ ನೀವು ನಿಂತ್ಕೊಂತೀರ?
ಹ್ಞೂ ನೋಡೋಣ.
ಓಕೆ.
ಬಿಡಿ ಬಿಡಿ.
ಓಕೆ.